ಿ ನ್ಯೂಸ್ ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿ ಚಿ ನಮ್ಮ ದೇಶ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತಾಡಿದ್ರು ಜೊತೆಗೆ ಇವಾಗ ಅಮಿತ್ ಶರ್ ಅವರು ಮಾತಾಡ್ತಾ ಇದ್ದಾರೆ ನೀವೊಂದು ಸ್ಥಾನದಲ್ಲಿ ಇರೋದಕ್ಕೆ ಮೊದಲು ಮುಖ್ಯ ಸಂವಿಧಾನ ಅದನ್ನ ಕೊಟ್ಟಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದ್ರ ಮೊದಲು ತಿಳ್ಕೋಬೇಕಾಗಿದೆ ದಯವಿಟ್ಟು ಕೂಡಲೇ ಏನು ಭಾರತ ಸರ್ಕಾರ ಸರ್ಕಾರ ರಾಷ್ಟ್ರಪತಿಗಳು ಏನ್ ಕೂಡಲೇ ರಾಜೀನಾಮೆ ಅವ್ರನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯು ಆಗ್ರಹಿಸ್ತಾ ಇದೆ ಇಡೀ ದೇಶದಂತ ಈಗಾಗಲೇ ಬೆಂಕಿ ಹಚ್ಕೊಂಡು ಹೋಗ್ತಾ ಇದೆ ಯಾಕಂದ್ರೆ ಅಂಬೇಡ್ಕರ್ ಬಗ್ಗೆ ಒಂದೇ ಒಂದು ಮಾತು ಮಾತಾಡಿದಕ್ಕೆ ಇಡೀ ದೇಶದಂತ ಬೆಂಕಿ ಹಚ್ಕೊಂಡು ಹೋಗ್ತಾ ಇದೆ ಆದ್ರೆ ಈ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಕೊಟ್ಟದ ಸಂವಿಧಾನ ಇರುವವರೆಗೂ ನಿಮ್ಮ ಸ್ವರ್ಗ ನರಕ ಇನ್ನೊಂದು ಮತ್ತೊಂದು ಇಲ್ಲಿ ಯಾವುದು ನಡೆಯಲ್ಲ ಇದು ವಾಸ್ತವಾಂಶ ಯಾಕಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ನಿಮಗೆ ಸ್ವಲ್ಪನಾದರೂ ಗೌರವ ಇಲ್ಲ ನಿಮ್ಮ ಪೂರ್ವಿಗರು ಪೂರ್ವಗ್ರಿಂದಲೂ ಸಹ ಬಾಬಾ ಸಾಹೇಬ್ ಕಂಡ್ರೆ ಆಗಲ್ಲ ಸಂವಿಧಾನವನ್ನ ಕಂಡ್ರೆ ಆಗಲ್ಲ ಭಾರತೀಯ ಮೂಲ ನಿವಾಸಿಗಳಿಗೆ ಕೊಟ್ಟಂತ ಹಿಮ್ಮಸೆ ಎಂತದ್ದು ಸ್ವಾಮಿ ನೀವು ಹೆಣ್ಣು ಮಕ್ಕಳಿಗೆ ಕೊಟ್ಟಂತ ಹಿಮಸೆ ಎಂತದ್ದು ಸ್ವಾಮಿ ನೀವು ಆ ಹಿಮಸೆಯವನ್ನ ಕಂಡಂತ ನನ್ನ ತಂದೆ ನಮ್ಮ ತಂದೆ ಈ ಭಾರತದ ತಂದೆ ಆದಂತ ಬಾಬಾ ಸಾಹೇಬರು ಈ ಭಾರತಕ್ಕೆ ಬಯೋ ಭಾರತ ಪವಿತ್ರವಾದ ಸಂವಿಧಾನ ಬರೆದಿದ್ದೀರಿ ಹೋಗಿದ್ದೇವೆ ಇವತ್ತು ನಿಮ್ಮ ಗುಲಾಮರಾಗಬೇಕಾಗಿತ್ತು ನಾವು ಅಂತದ್ರಲ್ಲಿ ಇವತ್ತು ನಾವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ ನಾಡಿನಲ್ಲಿ ನಾವು ಕೂಡ ಸಮಾನರು ಅಂತ ಈ ದೇಶದಲ್ಲಿ ನಾವು ಕೂಡ ಬದುಕ್ತಾ ಇದ್ದೀವಿ ಅಂತದನ್ನ ಸಹಿಸ್ಕೊಳ್ಳಕ್ ಆಗ್ಲಿಲ್ಲ ನಿಮ್ಗೆ डॉक्टर बाबा साहेब अंबेडकर दलित विरोधी अमित शाह दलित विरोधी अमित शाह ಕೇಳಿದಕಾರ ಅಮಿತ್ ಶಾಗೆ ಹೇಳಿದಿಕ್ಕ ಅವನ ಹಟ್ಟಾಸ ಕೇಳಿದಿಕ್ಕ ಅವನ ಅಹಂಕಾರ ಕೇಳಿದಿಕ್ಕಾರೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಮ್ಮ ಶಕ್ತಿ ಇವತ್ತೇನು ಕೋಲಾರ ಜಿಲ್ಲೆಯ ಕೆಜಸ್ ತಾಲೂಕಿನ ವೇತಮಂಗಲದಲ್ಲಿ ಅಂಬೇಡ್ಕರ್ ವಿವೇದಿ ಕರ್ನಾಟಕ ಸಂಘಟನೆಯಿಂದ ಏನು ಸದನದಲ್ಲಿ ಅಮಿತ್ ಶಾ ರವರ ಹೇಳಿಕೆಯನ್ನು ಖಂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಇವತ್ತೇನೋ ಅಂಬೇಡ್ಕರ್ ವಿವೇಚಿತ ಕರ್ನಾಟಕ ಸಂಘಟನೆಯಿಂದ ಪಂಜಿನ ಮೆರವಣಿಗೆ ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ ಏನಂದರೆ ಈ ದೇಶದಲ್ಲಿ ಅಮಿತ್ ಶಾರವರು ಆಯ್ಕೆಯಾಗಿರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ಅವರು ಕೊಟ್ಟಿರುವ ಓಟಿನ ಹಕ್ಕಿಂದನೇ ಇವತ್ತು ಅಮಿತ್ ಶಾ ಅವರು ಸದನದಲ್ಲಿ ಕೊಟ್ಟು ಕುರ್ಚಿಯಲ್ಲಿ ಕೂರಿಸ್ಕೊಳ್ಳಕ್ಕೆ ಮೊದಲು ಕಾರಣ ಅಂಥದ್ರಲ್ಲಿ ಇವತ್ತೇನು ಸದನದಲ್ಲಿ ಕೆಲವೊಂದು ವಿಷಯಗಳನ್ನ ಅಂಬೇಡ್ಕರ್ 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 ಅಂತೀರಾ ದೇವರನ್ನಾದ್ರೂ ಜಪಿಸಿದ್ರೆ ಸ್ವರ್ಗಕ್ಕಾದ್ರೂ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿದ್ದಾರೆ ನಾವು ಅಂಬೇಡ್ಕರ್ ಅವ್ರನ್ನೇ ಜಪಿಸ್ತೀವಿ ಈ ದೇಶದಲ್ಲಿ ಯಾವುದೇ ಕಾರಣಕ್ಕೂ ದೇವರನ್ನು ನಾವು ನಂಬೋದಿಲ್ಲ ನಾವು ನಂಬಿರೋದು ಏಕೈಕ ದೇವರಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ತಾವು ಏನು ದೇಶದ ಗೃಹ ಮಂತ್ರಿ ಆಗಿದ್ದೀರಾ ತಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ಏನು ಅಂಬೇಡ್ಕರ್ ಬಗ್ಗೆ ಈ ರೀತಿ ಹೀನಾಯವಾಗಿ ಮಾತಾಡ್ತೀರಲ್ಲ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಕೂಡಲೇ ತಾವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಯಾಕಂದ್ರೆ ಇಲ್ಲಿ ದೇವರ ಆಳ್ವಿಕೆ ಏನಾದ್ರೂ ಇದ್ರೆ ತಾವು ನಡ್ಸ್ಕೋಬಹುದು ಆದ್ರೆ ಇಲ್ಲಿರುವಂತ ಆಳ್ವಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಸಹ ನಾವು ಬದುಕ್ತಾ ಇದ್ದೀವಿ ಅದನ್ನ ಬಿಟ್ಟು ಇವರು ದೇವರನ್ನ ಜಪಿಸಿ ದೇವರನ್ನ ಜಪಿಸಿದ್ರೆ ನೀವು ಸ್ವರ್ಗ ಲೋಕಕ್ಕೆ ಹೋಗ್ತೀರ ಅಂದ್ರೆ ದೇವರಿಂದನೇ ತಾವು ಏನಾದ್ರೂ ಆಯ್ಕೆ ಆಗಿದ್ದೀರಾ ಎಂ ಪಿ ಆಯ್ಕೆ ಆಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಸಂವಿಧಾನದಿಂದನೇ ನಾವು ಆಯ್ಕೆ ಆಗ್ಬಿಟ್ಟು ಸಂಸದರಾಗಿ ಈ ಏನು ಈ ದೇಶದ ಗೃಹ ಮಂತ್ರಿಯಾಗಿ ಆಯ್ಕೆಯಾಗಿದ್ದೀರ ಅದನ್ನು ಬಿಟ್ಬಿಟ್ಟು ಈ ರೀತಿ ಅಂಬೇಡ್ಕರ್ ಬಗ್ಗೆ ಇದೇನು ಹೊಸದನ್ನ ಬಿಜೆಪಿಯವರು ಮಾಡ್ತಿರೋದು ಇದಕ್ಕಿಂತ ಕೂಡ ಏನೇನು ಹೆಗ್ಡೇರ್ ಅವರು ಸಹ ಅಂಬೇಡ್ಕರ್ ಬಗ್ಗೆ ಕೂಡ ಹೀನವಾಗಿ ಮಾತಾಡಿದ್ರು ಜೊತೆಗೆ ಇವಾಗ ಅಮಿತ್ ಶಾ ಅವರು ಮಾತಾಡ್ತಾ ಇದ್ದಾರೆ ನೀವೊಂದು ಸ್ಥಾನದಲ್ಲಿ ಇರೋದಕ್ಕೆ ಮೊದಲು ಮುಖ್ಯ ಸಂವಿಧಾನ ಅದನ್ನ ಕೊಟ್ಟಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದ್ರ ಮೊದಲು ತಿಳ್ಕೋಬೇಕಾಗಿದೆ ದಯವಿಟ್ಟು ಕೂಡಲೇ ಏನು ಭಾರತ ಸರ್ಕಾರ ಸರ್ಕಾರ ರಾಷ್ಟ್ರಪತಿಗಳು ಏನ್ ಕೂಡಲೇ ರಾಜೀನಾಮೆ ಅವ್ರನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ವಿವೇದಿಕೆ ಕರ್ನಾಟಕ ಸಂಘಟನೆ ಆಗ್ರಹಿಸ್ತಾ ಇದೆ ಇಡೀ ದೇಶದಂತ ಈಗಾಗಲೇ ಬೆಂಕಿ ಹಚ್ಕೊಂಡು ಹೋಗ್ತಾ ಇದೆ ಯಾಕಂದ್ರೆ ಅಂಬೇಡ್ಕರ್ ಬಗ್ಗೆ ಒಂದೇ ಒಂದು ಮಾತು ಮಾತಾಡಿದಕ್ಕೆ ಇಡೀ ದೇಶದಂತ ಬೆಂಕಿ ಹಚ್ಕೊಂಡು ಹೋಗ್ತಾ ಇದೆ ಇನ್ನೇನಾದ್ರೂ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಬಗ್ಗೆ ಏನಾದ್ರೂ ಹೀನ ಇವಾಗ ಮಾತಾಡದೆ ಅದಲ್ಲಿ ಇಡೀ ದೇಶದಂತ ರಕ್ತಪಾತ ರಕ್ತಪಾತ ಅದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಇರೋಕೆ ಇಷ್ಟಪಡ್ತೀನಿ ಆದ್ದರಿಂದ ದಯವಿಟ್ಟು ನರೇಂದ್ರ ಮೋದಿ ಕೂಡ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ ತಮ್ಮ ಪಕ್ಷದಲ್ಲೇ ಏನು ಗೃಹ ಮಂತ್ರಿ ಭಾರತದ ಹೋಮ್ ಮಿನಿಸ್ಟರ್ ಸೆಂಟ್ರಲ್ ಮಿನಿಸ್ಟರ್ ಆಗಿ ತಾವು ಆಯ್ಕೆ ಮಾಡಿದ್ದೀರಾ ಅದನ್ನು ಬಿಟ್ಬಿಟ್ಟು ಇವಾಗ ಕೂಡಲೇ ಅವ್ರನ್ನ ರಾಜೀನಾಮೆ ಕೊಡೋಕ್ಕೆ ತಾವು ಕೂಡ ಮನಸ್ಸು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ನಮ್ಮ ಸಂಘಟನೆಯಿಂದ ಆಗ್ರಹ ಮಾಡ್ತಾ ಇದ್ದೀವಿ ಒಂದು ವೇಳೆ ಅವ್ರೇನಾದ್ರೂ ರಾಜೀನಾಮೆ ಕೊಡದೆ ಇದ್ದಲ್ಲಿ ಇಡೀ ದೇಶದಂತ ಉಗ್ರವಾದಂತಹ ಪ್ರತಿಭಟನೆಗಳು ಈಗಾಗಲೇ ಮಾಡ್ತಾ ಇದೆ ಇನ್ನೂ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಒಂದು ಅಂಬೇಡ್ಕರ್ ಯುವಕ ಕರ್ನಾಟಕ ಸಂಘಟನೆಯಿಂದ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದಲ್ಲಿ ಉಗ್ರವಾದಂತ ಹೋರಾಟಕ್ಕೆ ನಾವೆಲ್ಲರೂ ಸಹ ಕರೆ ಕೊಡ್ತಾ ಇದ್ದೀವಿ ಯಾಕಂದ್ರೆ ದಲಿತರು ಏನು ಅಂಬೇಡ್ಕರ್ ಒಬ್ಬರಿಗೆ ಮಾತ್ರ ಸೀಮಿತ ಅಲ್ಲ ದಲಿತರಿಗೆ ಮಾತ್ರ ಸೀಮಿತಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಪ್ರತಿಯೊಬ್ಬ ಪ್ರಜೆ ಸಹ ಸಂವಿಧಾನವನ್ನು ಕೊಟ್ಟಿರುವಂತ ಯಾವುದೇ ಕಾರಣಕ್ಕೂ ದಲಿತರಿಗೇನು ಸೀಮಿತ ಆಗಿಲ್ಲ ಅಂಬೇಡ್ಕರ್ ಅವರು ದೇಶದ ಪ್ರತಿಯೊಬ್ಬ ಸಹ ಒಂದು ಶಿಕ್ಷಣದಲ್ಲಾಗಿರ್ಬೋದು ಸಂಘಟನೆಯಲ್ಲಾಗಿರ್ಬೋದು ಹೋರಾಟದಲ್ಲಿ ಅದಕ್ಕೆ ಮುಖ್ಯ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಮಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ಟು ಈ ದೇಶದಲ್ಲಿ ಸಂವಿಧಾನ ಕೊಟ್ಟಿರೋದು ತಾವು ಅರ್ಥ ಮಾಡ್ಕೋಬೇಕಾಗಿದೆ ತಾವು ಇಷ್ಟರ ಮಟ್ಟಿಗೆ ನಾವು ಜೀವನ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಮೊದಲು ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇಲ್ಲ ಅಂದಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನಾವು ಎಲ್ಲೋ ಬೇಕಾದ್ರೆ ಭಿಕ್ಷೆ ಬಿಡಬೇಕಾಗಿತ್ತು ಜೊತೆಗೆ ನರೇಂದ್ರ ಮೋದಿ ಹೋಗ್ಬಿಟ್ಟು ಎಲ್ಲೋ ಎಲ್ಲೋ ಟ್ರೈನ್ ಹತ್ರ ಚಹಾ ಮಾರ್ಕೋಬೇಕಾಗಿತ್ತು ಅಂತ ಪರಿಸ್ಥಿತಿಯಲ್ಲಿ ನಾವು ಇಡ್ತಾ ಇದ್ವಿ ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಯಾರೇ ಏನೇ ಮಾತಾಡಿದ್ರು ಕೂಡ ಇಡೀ ದೇಶ ರಕ್ತಪಾತ ಆದೋದ್ರಲ್ಲಿ ಎರಡನೇ ಮಾತಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪವಿತ್ರವಾದಂತಹ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ ಕೇವಲ ಭಾರತ ದೇಶ ಮಾತ್ರ ಅಲ್ಲ ಅಂಬೇಡ್ಕರ್ ಅನ್ನ ಪ್ರೀತಿಸೋದು ಇಡೀ ಪ್ರಪಂಚದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನವನ್ನು ಗೌರವಿಸ್ತಾರೆ ಅಂತದ್ರಲ್ಲಿ ಏನು ದೇಶದ ಒಂದು ಗೃಹ ಮಂತ್ರಿ ತಾವು ಗೃಹ ಮಂತ್ರಿ ಆಗಿದ್ದೀರಾ ಗೃಹ ಮಂತ್ರಿ ಆಗಿದ್ರು ಕೂಡ ದೇಶವನ್ನ ರಕ್ಷಣೆ ಮಾಡೋ ಜವಾಬ್ದಾರಿ ಒಬ್ಬ ಗೃಹ ಮಂತ್ರಿ ಇದು ಆದ್ರೆ ತಾವೇ ಈ ರೀತಿ ಅಂಬೇಡ್ಕರ್ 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 ಅಂತೀರಾ ದೇವರನ್ನ ಪೂಜಿಸಿ ಸ್ವರ್ಗ ಲೋಕಕ್ಕೆ ಅಂತ ಹೇಳ್ಬಿಟ್ಟು ತಾವು ಇದು ಮಾಡ್ತೀರಾ ತಾವು ಏನಾದ್ರು ದೇವರಿಂದ ಆಯ್ಕೆ ಮಾಡಿದ್ದೀರಾ ತಾವು ಏನಾದ್ರೂ ದೇವರಿಂದ ಆಯ್ಕೆ ಆಗ್ಬಿಟ್ಟು ಸಂಸದ ಸಂಸದ ಆಗಿರ್ಬೋದು ಜೊತೆಗೆ ಗೃಹ ಮಂತ್ರಿ ಆಗಿದ್ರೆ ನೀವೇನಾದ್ರು ಬೇಕಾದ್ರೆ ಮಾತಾಡ್ಕೊಂಡ್ರೆ ಆದ್ರೆ ತಾವು ಆಯ್ಕೆ ಹಾಕಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಳಿಯಲ್ಲಿ ಸ್ವಾಮಿ ತಾವು ಏನಾದ್ರೂ ಈ ತರ ಏನಾವಾಗ ಮಾತಾಡ್ತಿರಲ್ಲ ತಮ್ಗೆ ಏನಾದ್ರು ರಾಜಕೀಯ ಮನೆ ಮರೆಯದಿದ್ರೆ ತಾವು ಗೂಂಡಾ ಆಕ್ಟಲ್ ಕೂಡ ಇದಾಗಿದ್ರೆ ತಾವು ದಯವಿಟ್ಟು ನೀವು ಗೃಹ ಮಂತ್ರಿಗೆ ನಾಯಕಿಲ್ಲ ದಯವಿಟ್ಟು ಕೂಡಲೇ ರಾಜೀನಾಮೆ ಕೊಟ್ಬಿಟ್ಟು ನೀವು ಮನೆಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಬೇಕಾದ್ರೆ ಹತ್ತು ಫೋಟೋ ಅಲ್ಲ ನೂರು ಫೋಟೋ ಬೇಕಾದ್ರೆ ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೊಳ್ರಿ ಬೇಕಾದ್ರೆ ಪೂಜೆ ಮಾಡ್ತಾ ಇದ್ರೆ ಏನಾದ್ರೂ ಲೋಕಸಭೆಗೆ ಬರ್ತೀರಾ ಇಲ್ಲಾಂದ್ರೆ ಗೃಹ ಮಂತ್ರಿ ಆಗ್ತೀರ ನಾವು ಚಾಲೆಂಜ್ ಮಾಡ್ತೀವಿ ಅವಾಗ ಬೇಕಾದ್ರೆ ನೋಡೋಣ ಪೂಜೆ ಮಾಡಿ ಮನೆಯಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತೀರಿ ವರ್ಷಾನಗಟ್ಲೆ ಪೂಜೆ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಆದ್ರೆ ಯಾರ ಹತ್ರ ಹೋಗ್ಬಿಟ್ಟು ಓಟಿನ ಹಾಕಿ ಕೇಳಬೇಡಿ ಯಾಕಂದ್ರೆ ಓಟಿನ ಹಾಕಿ ಕೇಳೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಓಟಿನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಓಟಿನ ಹಾಕಿ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆದ್ರೆ ನೀವು ದೇವ್ರನ್ನೇ ನಂಬಿ ನಾವೇನು ಅಭ್ಯಂತರ ಮಾಡಲ್ಲ ದೇವ್ರನ್ನೇ ನಂಬಿಟ್ಟು ವರ್ಷಾನ್ ಪೂಜೆ ಮಾಡಿ ನೋಡೋಣ ಲೋಕೇಶಸಭೆಗೆ ಬರ್ತೀರಾ ಇಲ್ಲಂದ್ರೆ ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯೆ ಇರ್ತೀರ ಗಂಟೆ ಬಾರಿಸ್ಕೊಂಡು ನಾವು ಚಾಲೆಂಜ್ ಮಾಡ್ತೀವಿ ಆದ್ರಿಂದ ದಯವಿಟ್ಟು ಕೂಡಲೇ ಅಮಿತ್ ಶಾ ಅವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಇಲ್ಲವಾದಲ್ಲಿ ಉಗ್ರವಾದಂತಹ ಹೋರಾಟವನ್ನ ಅಂಬೇಡ್ಕರ್ ವಿವೇದಿತ ಕರ್ನಾಟಕ ಸಂಘಟನೆ ಮಾಡ್ತೀವಿ ಅಂತ ಹೇಳ್ತಾ ಈ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ ಮಾಡಿಕೊಂಡು ಯಾವ್ದಾದ್ರು ಹೊಸ ಸಂವಿಧಾನ ರಚನೆ ಮಾಡ್ಕೊಳ್ಳಿ ಆದ್ರೆ ಈ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ಇರುವವರೆಗೂ ನಿಮ್ಮ ಸ್ವರ್ಗ ನರಕ ಇನ್ನೊಂದು ಮತ್ತೊಂದು ಇಲ್ಲಿ ಯಾವುದು ನಡೆಯಲ್ಲ ಇದು ವಾಸ್ತವಾಂಶ ಯಾಕಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ನಿಮಗೆ ಸ್ವಲ್ಪನಾದ್ರೂ ಗೌರವ ಇಲ್ಲ ನಿಮ್ಮ ಪೂರ್ವಿಗರು ಪೂರ್ವೀಗ್ರಿಂದಲೂ ಸಹ ಬಾಬಾ ಸಾಹೇಬ್ ಕಂಡ್ರೆ ಆಗಲ್ಲ ಸಂವಿಧಾನವನ್ನ ಕಂಡ್ರೆ ಆಗಲ್ಲ ಅವನ್ ಯಾವನು ಅನಂತಕುಮಾರ್ ಹೆಗಡೆ ಹೇಳ್ತಾನೆ ನಾವು ಬಂದಿರೋದು ಸಂವಿಧಾನ ಬದಲಾವಣೆ ಮಾಡ್ಬೇಕು ಅಂತ ಅವನ ಯಾವನು ಈಶ್ವರಪ್ಪ ಹೇಳ್ತಾನೆ ನಾವು ತ್ರಿವರ್ಣ ಜೋಜ ಧ್ವಜ ಬದು ನಾವು ಭಗವಜ್ ಜೋತೆ ಆಗ್ತೀವಿ ಅಂತ ನಿಮಗೆ ಮಾನ ಮರ್ಯಾದೆ ಏನಿದ್ರೆ ಭಜನೆ ಮಾಡಿಕೊಂಡು ಮನೆಯಲ್ಲಿ ಇರಿ ಯಾಕೆ ಬರ್ತೀರಾ ಸಂಸದ ಬರ್ಬೇಕಂದ್ರೆ ಬಾಬೆದ ಕೊಟ್ಟಂತ ಕೋಟಾ ಕೇ ಸಂಸದಕ್ಕೆ ಬರೋದಿವು ಆ ಸಂಸತ್ನಲ್ಲಿ ನೀವು ಸ್ವರ್ಗ ನರಕ ಅಲ್ಲಿಲ್ಲ ಸ್ವಾಮಿ ಎಲ್ಲ ಸಮಾನತೆಯಿಂದ ಇರಬೇಕು ರಾಜಕೀಯವಾಗಿ ಸಮಾನತೆ ಬೇಕು ಆರ್ಥಿಕವಾಗಿ ಸಮಾನತೆ ಬೇಕು ಎಲ್ಲ ಸಮಾನತೆಯಿಂದ ಇದೆ ನಮ್ಮ ಸಂವಿಧಾನ ನೀವು ನಿಮ್ ನೀವ್ ಅಂದ್ಕೊಂಡಂಗೆ ನಮ್ಮ ಸಂವಿಧಾನದಲ್ಲಿ ನೀವು ಹೇಳ್ದಂಗೆ ನಿಮಗೆ ಬೇಕಾದಂತ ವಿಷಯಗಳಿಲ್ಲ ಅದರಲ್ಲಿ ನಿಮಗೆ ಬೇಕಾಗಿರೋದು ಶಾಹಿಗಳು ಮಂತ್ರಗಳು ವೇದಗಳು ಪುರಾಣಗಳು ಉಪಶತಿಗಳು ಉಪನಿಷತ್ರು ಬೇಕು ಆದ್ರೆ ನಮ್ಮ ಸಂವಿಧಾನದ ಅದೆಲ್ಲ ಎಲ್ಲರೂ ಸಮಾನದಿಂದ ಬದುಕಬೇಕು ಪ್ರಾರ್ಥದಿಂದ ಬರಬೇಕು ಸೋದರದಿಂದ ಬದುಕಬೇಕಂತಿದೆ ಹಾಗಾಗಿ ಇನ್ನು ಮುಂದೆ ಏನಾದರೂ ತಾವು ಏನಾದ್ರೂ ಬಾಬಾ ಸಾಹೇಬ್ ಬಗ್ಗೆ ಏನಾದರೂ ಮಾತಾಡಬೇಕಂದ್ರೆ ಸಂವಿಧಾನ ಬಗ್ಗೆ ಮಾತಾಡಬೇಕಂದ್ರೆ ನೀವು ಈ ದೇಶ ಬಿಟ್ಟು ತೊಲಗಿ ಆಮೇಲೆ ಮಾತಾಡಿ ಸಂವಿಧಾನ ಬಗ್ಗೆ ಭಾವಸ್ರ ಬಗ್ಗೆ ಈ ದೇಶದಲ್ಲಿ ಇದ್ಕೊಂಡು ಬಾಬಾ ಸೇರ ಕೊಟ್ಟಂತ ಓಟಾಕನ್ನ ಪಡ್ಕೊಂಡು ಆ ಓಟಾಕಿಂದ ಸಂಸದರು ಕುತ್ಕೊಂಡು ನೀವು ಏನಾದ್ರೂ ಬಾಬಾಸ ಬಗ್ಗೆ ಸಂವಿಧಾನ ಬಗ್ಗೆ ಮಾತಾಡ್ಬೇಕಂದ್ರೆ ನಿಮ್ಮ ನೀವೆಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಈ ಮೂಲಕ ಹೇಳ್ತಾ ಏನು ಅಮಿತ್ ಶಾ ಅವರು ಹೇಳಿದಂತ ಮಾತಿಗೆ ಧಿಕ್ಕಾರವನ್ನು ಹೇಳ್ತಾ ಇನ್ನು ಮುಂದೆ ಏನಾದ್ರೂ ಮಾತಾಡ್ಬೇಕಂದ್ರೆ ಪ್ರಜ್ಞೆ ಇಟ್ಕೊಂಡು ಮನಸ್ಸು ಇಟ್ಕೊಂಡು ಮಾತಾಡಿ ತಲೆ ಏನಾದ್ರೂ ಮೂಳೆ ನಿಮ್ಗೆ ಏನಾದ್ರೂ ಬುದ್ಧಿ ಇದೆಯಾ ಇಲ್ಲ ಜ್ಞಾನ ಇದೆ ಅಂತ ಸ್ವಲ್ಪ ಯೋಚನೆ ಮಾಡಿ ಬಾಬಾ ಸೇರ್ ಬಗ್ಗೆ ಮಾತಾಡಬೇಕು ನಿಮ್ಗೇನು ಮಾನ ಮರ್ಯಾದಿ ಇಲ್ವಾ ಒಂದ್ ಕಡೆ ಬಾಬಾ ಸಾಹೇಬ್ ಪೂಜೆ ಮಾಡ್ತೀರಾ ಒಂದ್ ಕಡೆ ಬಾಬಾ ಸಾಹೇಬ್ ಬೇಡ ಅಂತೀರಾ ಒಂದ್ ಕಡೆ ಸಂವಿಧಾನ ಪೂಜೆ ಮಾಡ್ತೀರಾ ಒಂದ್ ಕಡೆ ಸಂವಿಧಾನ ಬೇಡ ಅಂತೀರಾ ನಿಮ್ಗೇನಾದ್ರೂ ಮಾನ ಮರ್ಯಾದಿ ಇಲ್ವಾ ಓಟ್ಗೋಸ್ಕರ ನೀವು ಹಿಂದೂ ಮುಸ್ಲಿಂ ಹಿಂದಿ ಗಲಾಟೆ ಕೋಲಸರು ಹೋಗಿದೆ ನಿಮ್ಗೆ ಬೇರೆ ಏನು ಕೆಲಸ ಇಲ್ಲ ನಿಮ್ಗೆ ನಿಮ್ಗೆ ಓಟ್ ಬೇಕಷ್ಟೇ ಸಂವಿಧಾನ ಬೇಕಾಗಿಲ್ಲ ನಿಮ್ಗೆ ಓಟ್ ನಿಂದ ಸಂವಿಧಾನ ಬೇಕಾಗಿರೋದು ನಿಮ್ಗೆ ಏನಂದ್ರೆ ಓಟ್ಗೋಸ್ಕರ ಈ ದೇಶವನ್ನು ಆಳಕ್ಕೋಸ್ಕರ ನಿಮ್ಗೆ ಓಟ್ ಬೇಕು ಬೇಕು ಆದ್ರೆ ಅಂಬೇಡ್ಕರ್ ಸಿದ್ಧಾಂತಗಳು ಅಂಬೇಡ್ಕರ್ ಅವರ ಮೂಲ ಉದ್ದೇಶಗಳಿಗೆ ಬೇಕಾಗಿಲ್ಲ ಇನ್ನು ಮುಂದೆ ಏನಾದ್ರೂ ತಾವೇನಾದ್ರೂ ಮಾತಾಡಿದ್ರೆ ಪ್ರಜ್ಞೆ ಇಟ್ಕೊಂಡು ಮಾತಾಡಿ ಬಾಬಾ ಸೆಲವು ಮಾಡ್ಬೇಕಂತ ಮಾತಾಡ್ಬೇಕಂದ್ರೆ ಇಟ್ಕೊಂಡು ಮಾತಾಡಿ ಅಂತ ಹೇಳ್ತಾ ನಿಮಗೆ ಎಕ್ಸ್ ರೇವನ್ನು ಎಚ್ಚರಿಕೆಯನ್ನು ಕೊಡ್ತಾ ಹಂಗಾಗಿ ಮಾತಾಡ ಭಾರತೀಯ ಮೂಲ ನಿವಾಸಗಳಿಗೆ ಕೊಟ್ಟಂತ ಹಿಮ್ಮಸೆ ಅಂತ ಸ್ವಾಮಿ ನೀವು ಹೆಣ್ಣು ಮಕ್ಕಳಿಗೆ ಕೊಟ್ಟಂತ ಹಿಂಸೆ ಎಂತದ್ದು ಸ್ವಾಮಿ ನೀವು ಆ ಹಿಂಸೆಯವನ್ನ ಕಂಡಂತ ನನ್ನ ತಂದೆ ನಮ್ಮ ತಂದೆ ಈ ಭಾರತದ ತಂದೆ ಆದಂತ ಬಾಬಾ ಸಾಹೇಬರು ಈ ಭಾರತಕ್ಕೆ ಬಯ್ಯ ಭಾರತ ಪವಿತ್ರವಾದ ಸಂವಿಧಾನ ಬರೆದಿದ್ದೀರಿ ಹೋಗಿದ್ದಿದ್ದಾರೆ ಇವತ್ತು ನಿಮ್ಮ ಗುಲಾಮರಾಗಬೇಕಾಗಿತ್ತು ನಾವು ಅಂತದ್ರಲ್ಲಿ ಇವತ್ತು ನಾವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನಾಡಿನಲ್ಲಿ ನಾವು ಕೂಡ ಸಮಾನರು ಅಂತ ಈ ಈ ದೇಶದಲ್ಲಿ ನಾವು ಕೂಡ ಬದುಕ್ತಾ ಇದ್ದೀವಿ ಅಂತದನ್ನ ಸಹಿಸಿಕೊಳ್ಳಕ್ ಆಗ್ಲಿಲ್ಲ ನಿಮ್ಗೆ ಸ್ವಾಮಿ ಅಮಿತ್ ಅವರೇ ರೌಡಿ ಶೀಟರ್ ಅಂತ ನಾನು ಕರಿತೀನಿ ನಿಮ್ಗೆ ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ರು ಕಳಿಸಿದರೆ ಗೌರವ ಕೊಡು ಕಳಿಸಿದರೆ ನಿಮ್ಮಂತ ಕಿಡಿಗೇಡಿಗಳು ನಿಮ್ಮಂತ ಪುನರುಪೋಕೆಗಳಿಗೆ ಗೌರವ ಕೊಡ್ರಿ ಅಂತ ಕಲಿಸಿಲ್ಲ ಬಾಬಾ ಸಾಹೇಬ್ರು ಬಾಬಾ ಸಾಹೇಬಾದ್ರೂ ಟಚ್ ಮಾಡಕ್ ಬಂದ್ರೆ ನಾವು ಸಾವಿರದ ಎಂಟು ನೂರ ಹದಿನೆಂಟರಲ್ಲಿ ಭೀಮ ಕೊರೆಗಾವಿದ್ದಾಗಿದೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಿಮ್ಮಂತೂ ಕುಂಡ್ರಪೋಕಿಗಳು ಬಾಬಾ ಸಾಹೇಬ್ರ ಟಚ್ ಮಾಡಕ್ ಬಂದ್ರೆ ಎರಡನೇ ಭೀಮ ಕೊರೆಗಳು ಯುದ್ಧ ಆಗತ್ತೆ ಇದು ಖಂಡಿತ ಎಚ್ಚರ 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 ನಮ್ಮ ಧ್ವನಿ ಬಾಬಾ ಸಾಹೇಬ್ರ ಜ್ಞಾನ ನಮ್ಮ ಧ್ವನಿ ಬಾಬಾ ಸಾಹೇಬ್ರ ಅಸ್ಮಿತಿ ನಮ್ಮ ಧ್ವನಿ ಬಾಬಾ ಸಾಹೇಬ್ರ ತೋರಿಸಿರ್ತಕ್ಕಂಥ ಮಾರ್ಗಗಳು ಸ್ವಾಮಿ ನಿಮಗೆ ಸ್ವಾಮಿಯನ್ನು ಕಲಿಬಾರ್ದು ಆದ್ರೆ ಕೂಡ ನಾವು ಗೌರವ ಕೊಡ್ತಾ ಇದ್ದೀವಿ ನಿನಗೆ ನಿನಗೆ ಬಾಬಾ ಸಾಹೇಬರ ಬಗ್ಗೆ ಅವೇಳನಕಾರಿ ಮಾತಾಡುವ ಏನಾದ್ರೂ ಇದ್ರೆ ನೀನ್ ಸಂಸತ್ನಿಂದ ವಾಪಸ್ ರಾಜೀನಾಮೆ ಕೊಟ್ಟು ವಾಪಸ್ ಸ್ವಾಮಿ ನೀವು ಗೃಹ ಮಂತ್ರಿಗಳಿಗೆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರ ಬಂದು ನಿನಗೆ ತಾಕತ್ತಿದ್ದು ನಿನ ಗಮ್ಮಿದ್ರು ನೀವು ಪಾರ್ಲಿಮೆಂಟ್ ನಿಂದ ಆಚೆ ಬಂದು ನಿನ್ನ ಒಂದು ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಾಪಸ್ ಬಂದು ದೇವರು ಏನೋ ನಿಮ್ಮ ಧರ್ಮ ನಿಮ್ಮಿದು ಅದ್ ನಿಮ್ ಮಾಡ್ಕೊಡ್ರಿ ನಾ ಬೇಡ ಅನ್ನಲ್ಲ ನಿಮ್ಗೆ ಧಕ್ಕೆ ತರಲ್ಲ ಅದು ನಮ್ ಬಾಬಾ ಸಾಹೇಬ್ರು ಕಲ್ಸ್ಕೊಟ್ಟಿದ್ದಾರೆ ಧಾರ್ಮಿಕ ಆಚರಣೆ ಅವ್ರವ್ರ ಹಂಗಂತ ಹಂಗಂತೇಳಿಬಿಟ್ಟು ನಮ್ಮ ಮೇಲೆ ಏರಕ್ ಬರ್ತೀರಾ ನಾವ್ ಯಾರು ಕುಡಿಗಳು ಬಾಬಾ ಸಾಹೇಬರ ವಂಶಿಸ್ತಾರರು ಬಾಬಾ ಸಾಹೇಬ್ರ ಕುಡಿಗಳು ಬುದ್ಧನ ಬುದ್ಧಗರು ನಮ್ಮ ಬುದ್ಧಗುರು ಅನುಯಾಯಿಗಳು ಬಸವಣ್ಣ ಅನುಯಾಯಿಗಳು ನಾವು ಬಾಬಾ ಸಾಹೇಬ್ರ ಹುಡುಗರು ಬಾಬಾ ಸಾಹೇಬ್ರ ಮಾರ್ಗದಲ್ಲಿ ನಾವು ನಡೀತೀವಿ ನಿಮ್ಮಂತ ಪುಣರು ಎಷ್ಟು ಬಂದ್ರೆ ಕೂಡ ನಾವು ನಿಮಗೆ ಸರಿಯಾಗಿ ರೀತಿಯಲ್ಲಿ ಉತ್ತರ ಕೊಡ್ತೀವಿ ಅಂತೇಳಿ ಈ ಏನು ಅಮಿತ್ ಬಾಬಾ ಸಾಹೇಬ ಐವೇಳನ ಅವ್ರಿ ಮಾತಾಡ್ತಕ್ಕಂಥ ಅಮಿತ್ ಶಾ ಅವರಿಗೆ ಧಿಕ್ಕಾರಗಳು ಕೂಗ್ತಾ ನಾವು ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ ಜೈವಿ